ನಾವು ಏನ್ ಮಾಡಬೇಕು? ಇನ್ನೊಬ್ಬರಿಗೆ ಅವಮಾನ ಮಾಡಬಾರ್ದು, ಪರೋಪಕಾರವನ್ನು ಮಾಡಬೇಕು, ಯಾರಿಗೆ ಹಿಂಸೆ ಮಾಡಬಾರ್ದು, ಯಾವ ಪ್ರಾಣಿಯನ್ನು ಕೊಲ್ಲಕ್ ಹೋಗ್ಬಾರ್ದು, ಯಾವ ಪ್ರಾಣಿಯನ್ನ ನಾವು ಕೊಲ್ಲಬಾರ್ದು. ಯಾಕೆ ಕೊಲ್ಲಬಾರ್ದು? ನಮಗ ಹೆಂಗ ಜೀವದಲ್ಲ ಎಲ್ಲ ಪ್ರಾಣಿಯು ಕೂಡ ಬದುಕಬೇಕನ್ನೋ ಆಸೆ ಇರ್ತದ. ಯಾವ ಪ್ರಾಣಿಯನ್ನ ನಾವು ಹಿಂಸಾ ಮಾಡಿ ಕೊಂದು ಅಂತಂದ್ರ ಮುಂದಿನ ಜನ್ಮಕ್ಕೂ ಕೂಡ ಆ ಪ್ರಾಣಿ ಮನುಷ್ಯ ಆಗಿ ಹುಡ್ತದ, ನಾವು ಪ್ರಾಣಿಯಾಗಿ ಹುಡ್ತೇವಿ, ಆ ಬಂದು ನಮ್ಮನ್ನು ಕೊಲ್ತ. ಒಂದು ಉದಾಹರಣೆ ಏನು ಅಂದ್ರೆ, ಇಬ್ರು ಗುರು ಶಿಷ್ಯರಿದ್ರು. ಗುರು ಶಿಷ್ಯರು ಏನ್ ಮಾಡಿದ್ರು ಅಂತಂದ್ರೆ, ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಅವರು ಹೋಗ್ತಾ ಇದ್ರು ಹಳ್ಳಿ ಹಳ್ಳಿಗೆ. ಒಂದ್ ಹಳ್ಳಿಯಿಂದ ಇನ್ನೊಂದ್ ಹಳ್ಳಿಗೆ ಹೋಗುವಾಗ ಏನಾಯ್ತು ಅಂತಂದ್ರ, ದಾರಿಯ ಮಧ್ಯದೊಳಗ ಒಂದ್ ಅರಣ್ಯ ಇತ್ತು. ಗುರುಗಳು ಹೇಳಿದ್ರು, ಶಿಷ್ಯ ಮುಂದಿನ ಊರು ದೂರದಪ್ಪ, ಅದಕ್ಕ ಕತ್ಲಾಗ್ತಾ ಬಂದದ, ನಾವು ಊರು ಮುಟ್ಟೋದೊಳಗಾಗಿ ಕತ್ಲಾಗ್ತದ, ಅದಕ್ಕಾಗಿ ಈ ಅರಣ್ಯ ದಾಟಿ ಹೋಗಬೇಕಾದ್ರೆ ಬಹಳ ಸಮಯ ಹಿಡಿತದ. ನಾವ್ ಏನ್ ಮಾಡೋಣ ಅಂತಂದ್ರ, ಇದ ಅರಣ್ಯದೊಳಗ ಇವತ್ತು ವಿಶ್ರಾಂತಿ ಮಾಡೋಣ, ಇವತ್ತಿನ ರಾತ್ರಿ ಇಲ್ಲೇ ಮಲಗೋನು, ಮತ್ತೆ ಬೆಳಿಗ್ಗೆ ಎದ್ದು ನಾವ್ ಏನ್ ಮಾಡೋಣ ಅಂತಂದ್ರ ಮುಂದಿನ ಪ್ರಯಾಣ ಮಾಡೋಣ ಅಂತ ಗುರುಗಳು ಹೇಳಿದ್ರು. ಶಿಷ್ಯ ಏನಂದಂದ್ರ, ಆಯ್ತ್ರಿ ಗುರುಗಳ, ನೀವ್ ಹೆಂಗ್ ಹೇಳ್ತೀರಿ ಹಾಗೇರಿ ಅಂತಂದ. ಗುರು ಮತ್ತು ಶಿಷ್ಯರು ಇಬ್ರು ಅವತ್ತಿನ ರಾತ್ರಿ ಏನ್ ಮಾಡಿದ್ರು ಅಂತಂದ್ರ ಅರಣ್ಯದಲ್ಲಿ ಉಳ್ಕೊಂಡ್ರು. ಅರಣ್ಯದಲ್ಲಿ ಇರ್ತಕ್ಕಂತ ಹಣ್ಣುಗಳನ್ನ ತೆಗೆದುಕೊಂಡು ಬಂದು ತಿಂದ್ರು. ತಿಂದಿಕ್ಯಾರ ಹಿಂಬಾಲಿ ಒಂದು ಕಮಂಡಲು ಇತ್ತು, ಅದ್ರಾಗ ನೀರಿದ್ದು, ಅದ ನೀರ್ ಕುಡಿದ್ರು. ಕುಡ್ದಿಕ್ಯಾರ ಗುರುಗಳು ಹೇಳಿದ್ರು, ಅಪ್ಪ ಶಿಷ್ಯ, ಇದು ಅರಣ್ಯದ, ಈ ಅರಣ್ಯದೊಳಗ ಕ್ರೂರವಾದ ಮೃಗಗಳು ಇರ್ತಾವ. ಅಂದ್ರ ಹುಲಿ, ಕರಡಿ, ಆನೆ, ಸರ್ಪಗಳು ಇವೆಲ್ಲ ಇರ್ತಾವ. ಅದಕ್ಕಾಗಿ ಇಬ್ರು ಮಲಗುದು ಬೇಡ. ಇಬ್ರು ಮಲಗಿದ್ವು ಅಂತಂದ್ರ ಪ್ರಾಣಿ ಬಂದು ನಮ್ಮನ್ನು ತಿಂತಾವು, ನಮಗೇನು ಗೊತ್ತಾಗುದಿಲ್ಲ. ನಾ ಮೊದಲು ಮಲಗುತ್ತೇನೆ 2 ತಾಸ, ಆಮ್ಯಾಗ ನೀ ಮಲಗುವಂತ್ಯ. ನಾ 2 ತಾಸು ಏನ್ ಮಲಗ್ತಾನಲ್ಲ, ಆಮ್ಯಾಗ ಅಲ್ಲಿವರೆಗೂ ಎಚ್ಚರಾಗಿ ಕುಂದ್ರು ಅಂತ ಗುರುಗಳು ಶಿಷ್ಯನಿಗೆ ಹೇಳಿದ್ರು. ಶಿಷ್ಯ ಆಯ್ತ್ರಿ ಗುರುಗಳಂದ.
ಹೇಳಿದಾಗ ಗುರುಗಳು ಮಲ್ಕೊಂಡ್ರು. ಮೊದಲು ಗುರುಗಳು ಮಲಗಿದಾಗ ಶಿಷ್ಯ ಏನ್ ಮಾಡ್ದ ಅಂತಂದ್ರ ಗುರುಗಳನ್ನ ರಕ್ಷಣೆ ಮಾಡಕತ್ತ, ಯಾವ ಪ್ರಾಣಿ ಸಮೀಪ ಬರದಂಗ ಎಚ್ಚರವಾಗಿದ್ದು ರಕ್ಷಣೆ ಮಾಡ್ತಾ ಮಾಡ್ತಾ ಕುಳಿತ ಅರ್ಧ ರಾತ್ರಿ ಹೋಯಿತು, 1-2 ಗಂಟೆ ಆಯಿತು. ಆದ್ಮ್ಯಾಗ ಗುರುಗಳಿಗೆ ಎಚ್ಚರ ಆಯಿತು. ಗುರುಗಳು ಹೇಳಿದ್ರು, ಅಪ್ಪ ಶಿಷ್ಯ ನೀನ್ ಮಲ್ಕೋರಪ್ಪ, ಇನ್ನ ನಾನು ನಿನ್ನನ್ನ ಕಾಯ್ತೀನಿ ಅಂತ ಹೇಳಿದ್ರು ಗುರುಗಳು. ಶಿಷ್ಯ ಮಲ್ಕೊಂಡ, ಗುರುಗಳು ಶಿಷ್ಯನನ್ನ ಕಾಯಕತ್ರು, ಕಾವಲ ಮಾಡಿದ್ರು. ಮಾಡಿದಾಗ ಹೀಗೆ ಬೆಳಕು ಆಗ್ತಾ ಆಗ್ತಾ ಬಂತು. ಶಿಷ್ಯ ಇನ್ನೂ ಮಲಗಿದ್ದ, ಜುಮ್ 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 ಬೆಳಕು ಆಗ್ತಾ ಇತ್ತು. ಇನ್ನೂ ಸೂರ್ಯ ಉದಯ ಆಗಿರ್ಲಿಲ್ಲ, ಅರುಣೋದಯ ಆಗಿತ್ತು. ಆ ಕಡೆಯಿಂದ ಒಂದು ಸರ್ಪ ಅತಿ ವೇಗವಾಗಿ ಬರಾಕತ್ತಿತ್ತು. ವೇಗವಾಗಿ ಬರುವುದನ್ನ ಗುರುಗಳು ನೋಡಿದ್ರು. ಎಲ್ಲಿ ಬರತ್ತದ ಇದು ಸರ್ಪ, ಹಾವು ಎಲ್ಲಿ ಬರ್ತದ ಅಂತ ನೋಡಿಕ್ಯಾರ ಏನ್ ಮಾಡಿದ್ರು ಅಂದ್ರೆ, ಅದು ಬರುವರೆಗೂ ಹಾಗೇ ನೋಡ್ತಾ ನಿಂತ್ರು. ಅದು ಎಲ್ಲಿಗೆ ಬಂತು ಅಂತಂದ್ರ, ಆ ಶಿಷ್ಯ ಏನು ಮಲಗಿದ್ದಲ್ಲ, ಆ ಶಿಷ್ಯನ ಹತ್ರನ ಅದು ಹಾವ ಬಂತು. ಗುರುಗಳಿಗೆ ಎಲ್ಲಾ ಪ್ರಾಣಿಗಳ ಮಾತಾಡೋದು ಗೊತ್ತಾಗ್ತಿತ್ತು, ಮಾತು ತಿಳಿತಿದ್ದು ಅವರಿಗೆ, ಗುರುಗಳಿಗೆ. ಗುರುಗಳಂದ್ರು, ಎಷ್ಟು ವೇಗವಾಗಿ ಓಡ್ ಬರಾಕತ್ತಿದೆಯಲ್ಲ, ಎದಕ್ಕಾಗಿ ಬರಾಕತ್ತಿದಿ ನೀನು ಅಂತ ಆ ಸರ್ಪವನ್ನ ಕೇಳಿದ್ರು ಗುರುಗಳು. ಸರ್ಪ ಹೇಳ್ತು, ನೀನ್ ನನ್ನನ್ನ ತಡೀಲಿಕ್ ಹೋಗ್ಬೇಡ, ನನ್ನ ನೀ ತಡ್ಯಾಕ ಹೋಗ್ಬೇಡ ಅಂತ ಹೇಳ್ತು ಸರ್ಪ. ಗುರುಗಳು ಹೇಳಿದ್ರು, ಯಾಕಂತ ಕೇಳಿದ್ರು. ಯಾಕ ತಡಿಬಾರ್ದು ಅಂತ ಕೇಳಿದಾಗ ಸರ್ಪ ಹೇಳಿತು, ಗುರುಗಳೇ, ನಾನು ಹಿಂದಿನ ಜನ್ಮದೊಳಗ ಏನಿದ್ನಿ ಅಂತಂದ್ರ ಮನುಷ್ಯ ಆಗಿದ್ದೆ, ಇವ ಸರ್ಪ ಆಗಿದ್ದ. ಆವಾಗ ಇವ ಬಂದು ನನ್ನನ್ನು ಏನ್ ಮಾಡಿದ ಅಂತಂದ್ರ ಕಡ್ದ ನನ್ನನ್ನ. ಅದಕ್ಕಾಗಿ ಇವ ಮನುಷ್ಯ ಆಗಿ ಹುಟ್ಟಿದಾನ, ಈಗ ನಾ ಸರ್ಪ ಆಗಿದ್ದೇನೆ, ಆ ದ್ವೇಷ ನಾ ತೀರಿಸ್ಕೋಬೇಕಾಗ್ಯದ, ಅದಕ್ಕಾಗಿ ನನ್ನ ಬಿಟ್ಟು ಬಿಡ್ರಿ. ಅವನ ಕಡಿಲಾರ್ದ, ಅವನು ರಕ್ತ ತಗೋಲಾರ್ದ ನಾವು ಹೋಗೋದೇ ಇಲ್ಲ ಅಂತ ಸರ್ಪ ಹೇಳಿತು. ಗುರುಗಳಂದ್ರು, ನೀ ಅವನ ಕಡಿಬೇಕಾ ಅಂತ, ಅವನ ನೀ ಕಚ್ಚಬೇಕಂತ ನಿರ್ಧಾರ ಮಾಡಿದೆ ನೀನು ಅಂತ ಕೇಳಿದ್ರು ಗುರುಗಳು. ಹೌದ್ರಿ, ಅವನ ಕಚ್ಚಲಾರ್ದ ನಾ ಹೋಗುದಿಲ್ಲ ಅಂತ ಸರ್ಪ. ಹಾಗಾದ್ರೆ ನೀ ಎಲ್ಲಿ ಕಚ್ಚಬೇಕಂತ ಮಾಡಿದಿ ಅವನನ್ನ? ಅವನ ಗಂಟಲೊಳಗಿನ ರಕ್ತ ನನಗೆ ಬೇಕಂತ ಹೇಳ್ದ ಸರ್ಪ.
ಗಂಟಲೊಳಗಿನ ರಕ್ತ ನನಗೆ ಬೇಕಂದಾಗ ಗುರುಗಳು ಏನ್ ಮಾಡಿದ್ರು ಅಂತಂದ್ರ, ಆಯ್ತು ಆ ರಕ್ತ ನಿನಗ ನಾ ಕೊಡ್ತೀನಿ, ನೀ ಕುಡಿದು ಹೋಗ್ತಿ ಅಂತಂದ್ರು. ಹ್ಞೂ ಅಂತ, ನಾ ಕುಡಿದು ಹೋಗ್ತೀನಿ. ಗುರುಗಳು ಏನ್ ಮಾಡಿದ್ರು ಅಂತಂದ್ರೆ, ಅವರು ಜೋಳಿಗೆ ಒಳಗ ಹಣ್ಣದು ತಿನ್ಬೇಕಂತೇಳಿ ಇಷ್ಟ ಒಂದು ಸಣ್ಣ ಚಾಕು ಐತ್ರ ಅದು. ಆ ಚಾಕು ಜೋಳಿಗೆಯಾಗಿಂದ ತೆಗೆದ್ರು. ಜೋಳಿಗೆಯಾಗಿಂದ ತೆಗೆದ ಶಿಷ್ಯನ ಎದೆ ಮ್ಯಾಗ ಕುಳಿತರು. ಸ್ವಲ್ಪ ಗಂಟಲದ ಹಿಂಗ ಹಿಡಿದಕ್ಯಾರ ಅದನ್ನ ಏನ್ ಮಾಡಿದ್ರು ಅಂತ ಹಿಂಗ ಹೋದ್ರು, ರಕ್ತ ಬಂತದ. ರಕ್ತ ಬರ ಅಂತ ಅದನ್ನ ಒಂದು ಎಲೆಯೊಳಗೆ ಹಿಡಿದಕ್ಯಾರ ಆ ಸರ್ಪಗ್ ಕೊಟ್ರು. ಆ ಸರ್ಪ ಏನ್ ಮಾಡ್ತು ಅಂತಂದ್ರ ಆ ರಕ್ತ ಕುಡಿದು ಹೊಳ್ಳಿ ಹೋಯ್ತದ. ಸ್ವಲ್ಪ ಹೊತ್ತಿನ ಮ್ಯಾಗ ಶಿಷ್ಯನಿಗೆ ಎಚ್ಚರ ಆಯ್ತು. ಎಚ್ಚರ ಆದ್ಮ್ಯಾಗ ಗುರುಗಳು ಕೇಳಿದ್ರು, ಶಿಷ್ಯ ಮತ್ತೆ ನಿಂಗೆ ನಿದ್ದೆ ಹತ್ತಿತ್ತು ಅಂತ ಕೇಳಿದ್ರು. ಹ್ಞೂನ್ರಿ ಗುರುಗಳ ಅಂತ. ಮತ್ತ ನಾನು ನಿನ್ನ ಎದಿ ಮ್ಯಾಗ ಕುಂತೀನಲ್ಲ, ನೀನ್ ನೋಡ್ದಿ ಅಂತ ಕೇಳಿದ್ರು. ಹ್ಞೂನ್ರಿ ನೋಡೇನ್ರಿ ಅಂತಂದ. ಮತ್ ನನ್ನ ಕೈಯಾಗ ಚಾಕು ಇತ್ತಲ್ಲ ಅದನ್ನು ನೋಡ್ದಿನಿ ಅಂತ ಕೇಳಿದ್ರು. ಹ್ಞೂನ್ರಿ ಗುರುಗಳು ಅದನ್ನು ನೋಡೇನಿ. ಮತ್ತ ನಿನಗ ನನ್ನ ಮ್ಯಾಗ ಅಪನಂಬಿಕೆ ಬರ್ಲಿಲ್ಲ ಅಂತ ಕೇಳಿದ್ರು. ಗುರುವಿನ ಮ್ಯಾಗ ಎಂದಾರ ಅಪನಂಬಿಕೆ ಮಾಡಾಕ್ ಬರ್ತೈತೇನ್ರಿ ಗುರುಗಳ ಅಂದ ಶಿಷ್ಯ. ಗುರು ಎಂದೂ ದ್ರೋಹ ಮಾಡಲ್ಲ. ಸಾಧು ಸಂತರು ಸತ್ಪುರುಷರು ಅವರು ಎಂದೂ ಮಾನವರಿಗೆ ಯಾವ ಪ್ರಾಣಿಗೂ ಕೂಡ ಕೆಟ್ಟದ್ದನ್ನು ಬಯಸುವುದಿಲ್ಲ. ಅಂತ ಮಹಾತ್ಮರ ಮ್ಯಾಗ ಅಂತ ಗುರುವಿನ ಮ್ಯಾಗ ನಾ ಹೆಂಗ ಅಪನಂಬಿಕೆ ಮಾಡಲ್ರಿ ಗುರುಗಳು ಅಂತಂದಾಗ ಗುರುವಿಗೆ ಶಿಷ್ಯನ ಮ್ಯಾಗ ಇನ್ನಷ್ಟು ಪ್ರೀತಿ ಉಕ್ಕಿ ಬಂತು. ಕಾರಣ ಏನು ಅಂತಂದ್ರೆ, ಹಿಂದಿನ ಜನ್ಮದ ದ್ವೇಷ ಏನ್ ಮಾಡ್ತು ಅಂತಂದ್ರ ಆ ಸರ್ಪ ಆ ಮನುಷ್ಯನ ಆ ಶಿಷ್ಯನನ್ನ ಕಡಿಲಿಕ್ಕೆ ಬಂತು. ಅದಕ್ಕಾಗಿ ಎಲ್ಲಕ್ಕೂ ಕೂಡ ಬದುಕುವ ಅಧಿಕಾರ ಕೊಟ್ಟಿದ್ದಾನ, ಕೊಲ್ಲುವ ಅಧಿಕಾರ ಕೊಟ್ಟಿಲ್ಲ. ನಮಗ ನಾ ಬದುಕುವಂತ ಅಧಿಕಾರ ನಮಗೂ ಕೊಟ್ಟಿದ್ದಾನ. ನಮಗೆ ಇನ್ನೊಂದು ಪ್ರಾಣಿಯನ್ನು ಕೊಲ್ಲುವಂತ ನಮಗ ಅಧಿಕಾರ ಕೊಟ್ಟಿಲ್ಲ ಪರಮಾತ್ಮ. ಕರ್ಮದ ಚೀಲ ತುಂಬಿಸ್ಕೋ ಸಲುವಾಗಿ ಮಾಡಲಾರ್ದ ಪಾಪ ಎಲ್ಲವನ್ನೂ ಮಾಡ್ತಾನೆ ಮನುಷ್ಯ. ಅದು ದೇವರ ಹೆಸರಿನ ಮೇಲೂ ಕೂಡ ಮಾಡ್ತಾನೆ. ಎಲ್ಲಾ ಜೀವ ಜಂತುಗಳು ಕೂಡ ಆ ತಾಯಿಯಿಂದಲೂ ಉತ್ಪನ್ನ ಆಗಿದಾವ. ಜಗನ್ಮಾತೆ ಎಲ್ಲಾ ಜೀವಿಗಳನ್ನು ಹುಟ್ಟಿಸಿದಾಳ ಅಂದ ಮ್ಯಾಗ ಆ ತಾಯಿಯ ಮಕ್ಕಳನ್ನ ಹೇಗೆ ಕೊಲ್ಲಾಕ ಸಾಧ್ಯದ? ಆ ತಾಯಿ ತಾನು ಹುಟ್ಟಿಸಿರ್ತಕ್ಕಂಥ ಎಲ್ಲಾ ಜೀವಿಗಳನ್ನ ಕೊಂದದ್ದಾದ್ರೆ ಇವತ್ತು ಆ ತಾಯಿಗೆ ಜಗನ್ಮಾತೆ ಅನ್ನೋ ಹೆಸರು ಬರ್ತಿರ್ಲಿಲ್ಲ. ಬರ್ತಿತ್ತೇನು? ಬರ್ತಿರ್ಲಿಲ್ಲ. ಎಷ್ಟೋ ಸಾಧು ಸಂತರು ಭಕ್ತರು ಕೂಡ ಆ ತಾಯಿ ಜಗನ್ಮಾತೆಯನ್ನ ಕೊಂಡಾಡ್ತಾರ, ಆ ತಾಯಿ ನಾಮಸ್ಮರಣೆಯನ್ನ ಮಾಡ್ತಾರ. ಹೇ ದುರ್ಗೆ, ಹೇ ರಾಜೇಶ್ವರಿ, ಹೇ ಸರಸ್ವತಿ, ಹೇ ಬಗಳಾಮುಖಿ, ಹೇ ಪರಮೇಶ್ವರಿ, ಹೇ ಮಹೇಶ್ವರಿ, ಅನೇಕ ನಾಮಗಳಿಂದ ಆ ತಾಯಿಯನ್ನ ಕೊಂಡಾಡ್ತಾರಲ್ಲ. ಯಾಕೆ ಕೊಂಡಾಡ್ತಾರೋ? ಅವಳು ಕರುಣಾಮಯಿದ ಅಂತ ಕೊಂಡಾಡ್ತಾರ, ಅವಳು ಕ್ರೂರಿ ಅಂತ ಅಲ್ಲ.
ಅಂತ ತಾಯಿ ಹೆಸರಿನ ಮೇಲೆ ಯಾವ ಮನುಷ್ಯ ಪ್ರಾಣಿಗಳನ್ನ ಹಿಂಸೆ ಮಾಡ್ತಾನೋ, ಯಾವ ಮನುಷ್ಯ ತಾಯಿ ಹೆಸರಿನ ಮೇಲೆ ಯಾವ ಕಳ್ಳತನ, ಮೋಸ, ವಂಚನೆಯನ್ನ ಮಾಡ್ತಾನೋ ಅದಕ್ಕೆ ಏನಂತ ಕರೀತಾರಂತಂದ್ರೆ ನಾಮ ಅಪರಾಧ ಅಂತ ಕರೀತಾರೆ. ನಾಮ ನಾಮ ಅಂದ್ರೆ ಯಾವುದು? ದೇವಿ ಹೆಸರನ್ನ ತೆಗೆದುಕೊಂಡು ಅಪರಾಧ ಮಹಾಪಾಪವನ್ನು ಮಾಡೋದಕ್ಕೆ ನಾಮ ಅಪರಾಧ ಅಂತ ಕರೀತಾರೆ. ಅಂತ ಅಪರಾಧವನ್ನು ಮನುಷ್ಯ ಎಂದು ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಬಸವಣ್ಣವರು ಒಂದು ವಚನವನ್ನು ಹೇಳ್ತಾರೆ. ಅಳು ಕಂಡಯ್ಯ ಎಲೆ ಹೋತೆ, ಅಳು ಕಂಡಯ್ಯ ಎಲೆ ಹೋತೆ, ನೀನು ಅತ್ತುದಕ್ಕೆ ತಕ್ಕ ಶಿಕ್ಷೆ ಕೊಡುವ ನಮ್ಮ ಕೂಡಲ ಸಂಗಮ ದೇವ. ಮಾಡ್ಬೇಕಂತೇಳಿ ಒಯ್ತಿರ್ತಾನ. ಒಯ್ಯುವಾಗ ಅಣ್ಣ ಬಸವಣ್ಣನವರು ಆ ಹೋತವನ್ನು ನೋಡಿ ಈ ಮಾತನ್ನು ಹೇಳ್ತಾರೆ. ಏನು ಅಂತಂದ್ರೆ, ಹೇ ಹೋತೆ, ನೀ ಅಳ್ತಾ ಇದ್ದೀಯೇನು? ಯಾಕೆ ಅಳ್ತಾ ಇದ್ದೀಯ? ಇವತ್ತ ನೀನು ಕಟಕನ ಕೈಯಾಗ ಸಿಕ್ಕ ನೀ ಏನ ಅಳಾಕತ್ತಿದೀಯಲ್ಲ, ನೀ ಅಳುವುದನ್ನ ಆ ಪರಮಾತ್ಮ ನೋಡಾಕತ್ತಿದಾನ. ನೀ ಹತ್ತದಕ್ಕಾಗಿ ಆ ಕಟುಕನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಾನೆ ಪರಮಾತ್ಮ. ಆ ಹೋತನ ಮರಮರ ಮುರುಗಿ ಆ ಹೋತಿಗೆ ಮಾತನ್ನ ಹೇಳ್ತಾ ಇದ್ದಾರೆ ಅನ್ನ ಬಸವಣ್ಣನವರು. ಯಾಕೆ ಅಳ್ತೀನಿ ನೀನು? ಅಳಕ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಯಾವ ಪ್ರಾಣಿಯನ್ನು ಹಿಂಸೆ ಮಾಡುವಂತ ಅಧಿಕಾರ ನಮಗಿಲ್ಲ. ಯಾವ ಪ್ರಾಣಿಯನ್ನ ಮನುಷ್ಯನನ್ನ ಕೊಲ್ಲುವಂತ ಅಧಿಕಾರ ಪರಮಾತ್ಮ ನಮಗ್ ಕೊಟ್ಟಿಲ್ಲ. ನಾವು ಸರಿಯಾಗಿ ಬದುಕಬೇಕು, ನಮ್ಮ ಜೀವನ ಪವಿತ್ರ ಆಗಬೇಕು, ನಮ್ಮ ಜೀವನ ಪುಣ್ಯಮಯ ಜೀವನ ಆಗಬೇಕು. ಪರಮಾತ್ಮ ನಮ್ಮನ್ನು ನೋಡಿ ಪ್ರೀತಿಯಿಂದ ನಮ್ಮ ಮರಣ ಸಮಯದಲ್ಲಿ ಓಡಿ ಬಂದು ನಮ್ಮನ್ನು ಕರ್ಕೊಳ್ಬೇಕು ಅಂತ ಜೀವನ ನಮ್ಮದಾಗಬೇಕಾಗಿತ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಹಿಂಸೆಯನ್ನು ಎಂದೂ ಮಾಡಬಾರ್ದು. ಒಬ್ಬ ಮನುಷ್ಯ ಸತ್ತ ಅಂತಂದ್ರೆ ಹೋಗಿ ಅವನು ಮಣ್ಣು ಕೊಟ್ಟು ಬಂದು ನೀವು ಜಳಕ ಮಾಡಿ ಒಳಗೆ ಬರ್ತೀರಿ. ಆದ್ರೆ ಆ ಪ್ರಾಣಿಗೂ ಕೂಡ ಒಂದು ಜೀವ ಇರ್ತದ. ಆ ಪ್ರಾಣಿಯನ್ನು ಕೊಂದು ನಾವು ತಿನ್ನುವುದರಿಂದ ತಿಂದು ಹೊಟ್ಟೆ ಇಟ್ಟುಕೊಂಡು ಒಳಗೆ ಬರ್ತವಲ್ಲ, ಏನು ಉಪಯೋಗ ಅದ? ಏನು ಉಪಯೋಗ ಅದ? ಮನುಷ್ಯನಿಗೆ ತಿನ್ನಲಿಕ್ಕಾಗಿ ಆಹಾರಗಳನ್ನು ಪರಮಾತ್ಮ ಸೃಷ್ಟಿ ಮಾಡಿದಾನೆ. ಏನ ತಿಂದ್ರ ಪಾಪ ಬರ್ತದ, ಏನ ತಿಂದ್ರ ಪಾಪ ಬರುವುದಿಲ್ಲ ಅನ್ನುವುದನ್ನ ಪುಣ್ಯ ಗ್ರಂಥಗಳಾಗಿರ್ತಕ್ಕಂಥ ಪುರಾಣಗಳಲ್ಲಿ ಹೇಳ್ಕೊಂಡು ಬಂದಿದಾನ, ಶಾಸ್ತ್ರಗಳಲ್ಲಿ ಹೇಳ್ಕೊಂಡು ಬಂದಿದಾನ. ಅಷ್ಟೆಲ್ಲ ಸಾಧು ಸಂತರ ಮಹಾತ್ಮರ ರೂಪದಲ್ಲಿ ಅವರ ಹೃದಯದಲ್ಲಿ ಕುಳಿತು ಪರಮಾತ್ಮನೇ ಹೇಳ್ತಾನ, ನೀವು ಯಾವ ಪ್ರಾಣಿ ಕೊಲ್ಲಕ್ ಹೋಗ್ಬೇಡ್ರಿ ಅಂತೇಳಿ. ಆದ್ರೆ ಮನುಷ್ಯ ಕೂಡ ಅದನ್ನ ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಪ್ರಾಣಿ ಹಿಂಸೆ ಮಾಡೇ ಮಾಡ್ತಾನ, ಪಾಪ ಕಟ್ಕೊಂಡೇ ಕಟ್ಕೊಳ್ತಾನ. ಹಾಗೆ.